ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
नरेंद्र मोदी जी की, एनडीए पार्टी की।
भारत माता की, भारत माता की, डॉक्टर बाबा साहेब अम्बेडकर जी के, नरेंद्र मोदी जी के, जय बीजेपी।
बीजेपी पार्टी के, नरेंद्र मोदी के, अमित शाह के, जे पी नड्डा के, महेश बाबू के।
के बोलो भारत माता के, बोलो नरेंद्र मोदी के, बोलो नरेंद्र मोदी के, बोलो एनडीए पार्टी के।
भारतीय जनता पार्टी के, भारतीय जनता पार्टी के। ದೇವೇಗೌಡಗೆ, ಕುಮಾರಸ್ವಾಮಿ ಅವರಿಗೆ.
ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಭಾರತ ಪ್ರಧಾನಿಯಾಗಿ ಪ್ರಮಾಣ ವಚನ ಮಾಡುತ್ತಿದ್ದ ಸಂದರ್ಭದಲ್ಲಿ ನಮ್ಮ ಬೇತಮಂಗಲ ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು, ಎನ್ ಡಿ ಎ ಕಾರ್ಯಕರ್ತರೆಲ್ಲರೂ ಸೇರಿ ಈ ಒಂದು ವಿಜಯೋತ್ಸವವನ್ನು ಪಟಾಕಿ ಹೊಡೆಯುವ ಮೂಲಕ ಎಲ್ಲರಿಗೂ ಸಿಹಿ ಹಂಚಿ, ಎಲ್ಲರೂ ಈ ಒಂದು ಶುಭ ಸಂಜೆಯನ್ನು ಎಲ್ಲ ನಮ್ಮ ಬೇತಮಂಗಲ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಬೇತಮಂಗಲದ ಎಲ್ಲರೂ ಸೇರಿ ಈ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿದೆ.
ಎನ್ ಡಿ ಎ ಪಕ್ಷದಲ್ಲಿ ನಮ್ಮ ನರೇಂದ್ರ ಮೋದಿ ಮೂರನೇ ಸಾರಿ ಆ, ಪ್ರಧಾನಮಂತ್ರಿಯಾಗಿ ಸ್ವೀಕಾರ ಮಾಡಿದ್ದಾರೆ. ಆ ಒಂದು ಸಂಪುಟದಲ್ಲಿ ಶ್ರೀಮಾನ್ ಎಚ್ ಡಿ ದೇವೇಗೌಡ ದೇವೇಗೌಡರ ಸುಪುತ್ರರಾದಂಥ ಕುಮಾರಸ್ವಾಮಿ ಅವರು ಕೂಡ ಇವತ್ತು ಆ, ಪದ ಇದು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ, ಕ್ಯಾಬಿನೆಟ್ ಮಿನಿಸ್ಟ್ರು. ಆದರೆ ಈ ಒಂದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಆ, ಮ- ಮತಗಳಿಂದ ಅತಿ ಹೆಚ್ಚು ಎಂ ಪಿಗಳನ್ನು ಗೆದ್ದು ನಾವು ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ನಾವು ಈ ಬೇತಮಂಗಲ ಸುತ್ತಮುತ್ತಲಿನ ಹಳ್ಳಿಗಳು, ಬಿಜೆಪಿ ಮತ್ತು ಜೆ ಡಿ ಎಸ್ ಎಲ್ಲರೂ ಎನ್ ಡಿ ಎ ಪಕ್ಷದ ಒಕ್ಕೂಟದಲ್ಲಿ ಎಲ್ಲರೂ ಸೇರಿ ಇಲ್ಲಿ ಮ- ವಿಜೃಂಭಣೆಯಿಂದ ಪಟಾಕಿ ಹಂಚಿ, ಸಿಹಿ ಹಂಚಿ, ನಾವೆಲ್ಲರೂ ವಿಜೃಂಭಣೆಯಾಗಿ ಆ, ಇದು ಮಾಡ್ತಾ ಇದ್ದೀವಿ.
ಜೈ ಶ್ರೀರಾಮ್. ಈ ಒಂದು ಈ ಒಂದು ಶುಭ ಶುಭ ಸಂತೋಷದಲ್ಲಿ ನಮ್ಮ ನರೇಂದ್ರ ಮೋದಿ, ವಿಶ್ವನಾಯಕ ನರೇಂದ್ರ ಮೋದಿ ಮೂರನೇ ಬಾರಿಗೆ ಆ, ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ.
ಜೈ ಭಗವಾನ್. ಜೈ ಶ್ರೀರಾಮ್, ಜೈ ಭಗವಾನ್.
ಈ ಅಧಿಕಾರ ಸ್ವೀಕರಿಸೋಕೆ ಎಲ್ಲ ನಮ್ಮ ಮಿತ್ರ ಪಕ್ಷಗಳ, ಎನ್ ಡಿ ಎ ಮಿತ್ರ ಪಕ್ಷ ಎಲ್ರಿಗೂ ವಂದನೆಗಳು, ಶುಭ ವಂದನೆಗಳು. ಯಾಕಂದ್ರೆ ಮ್- ಮೂರನೇ ಬಾರಿ ನಮ್ಮ ನರೇಂದ್ರ ಮೋದಿ ಅವರು ಆ, ವಿಶ್ವನಾಯಕನಾಗಿ ಪ್ರಧಾನಿಯಾಗಿ ಆಗ್ತಾ ಇದ್ದಾರೆ. ಇದು ಎಲ್ರಿಗೂ ಬೇತಮಂಗಲ ಸುತ್ತಮುತ್ತಲಿನ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಎಲ್ಲ ಪಕ್ಷದವರು ಆ, ಸಂತೋಷವಾಗಿ ಬೇತಮಂಗಲದಲ್ಲಿ ಪಟಾಕಿ ಹಂಚಿ, ಆ, ಸಿಹಿಯಲ್ಲಿ ಇದು ಮಾಡಿ ಆ, ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ಇದರಿಂದ ಅದು ಮಾಡಕ್ಕೆ ಅವರೂ ಈ ಥರ ಹೇಳ್ಕೊಂಡಿದ್ದಾರೆ. ಈಗ ನಮ್ಮ ಎನ್ ಡಿ ಎ ಸರ್ಕಾರ ಆ, ಕೇಂದ್ರದಲ್ಲಿ ಬರುತ್ತೆ. ಆ ಎನ್ ಡಿ ಎ ಸರ್ಕಾರ ಬಂದ್ ಬಂದಾಗ ಅವರು ನಮ್ಮ ಇದರಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇರೋದ್ರಿಂದ ಅವರಿಗೆ ಕೇಂದ್ರ ಸರ್ಕಾರದಿಂದ ಕೂಡ ಹೆಚ್ಚಿನ ಅನುದಾನ ಎಲ್ಲ ಬರುತ್ತೆ ಅಂತ ನಾವು.